ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಪೆಷಲ್ಲಾಗಿ ಒಂದು ಸಂಡಿಗೆ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ಪೆಷಲ್ಲಾಗಿ ಅಂದರೆ ಇದನ್ನು ಮಾಡೋದಕ್ಕೆ ನಮಗೆ ಹೆಚ್ಚು ಕೆಲಸ ಆಗಲ್ಲ, ದಿಢೀರಂತ ಮಾಡ್ಕೊಳ್ಬೋದು. ತಿನ್ನೋದಕ್ಕೂ ಅಷ್ಟೇ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಹೇಗಿದ್ದರೂ ಬೇಸಿಗೆ ಕಾಲ ಆಗಿರೋದ್ರಿಂದ ಎಲ್ಲರೂ ಹಪ್ಪಳ ಸಂಡಿಗೆ ಮಾಡೇ ಮಾಡ್ತೀವಿ, ಮಾಡಿ ವರ್ಷಕ್ಕಾಗುವಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ, ಬೇಕಾದಾಗ ಮಾಡಿ ತಿಂತೀವಿ. ಆದರೆ ಕೆಲವರು ಇದನ್ನು ಮಾಡೋದಕ್ಕೆ ಹೆಚ್ಚು ಕೆಲಸ, ನೆನೆಸ್ಬೇಕು, ರುಬ್ಬಬೇಕು, ಲಟ್ಟಿಸ್ಬೇಕು, ಆ ಥರ ಎಲ್ಲ ಟೆನ್ಷನ್ ಯಾರು ಜಾಸ್ತಿ ಜನ ಇದ್ರೇ ಮಾಡ್ಕೊಳ್ಳೋಕ್ಕಾಗೋದು ಅನ್ನೋರು ಈ ವಿಡಿಯೋನ ಒಮ್ಮೆ ನೋಡಿ. ತುಂಬಾ ಸಿಂಪಲ್ಲಾಗಿ ಇದನ್ನು ಮಾಡೋದಕ್ಕೆ ಯಾವುದೇ ನಾವು ನೆನೆಸ್ಬೇಕು ಅಂತ ಇಲ್ಲ, ಹಿಟ್ಟನ್ನು ರುಬ್ಬಬೇಕು ಅಂತ ಇಲ್ಲ, ಲಟ್ಟಿಸ್ಬೇಕು ಅಂತ ಇಲ್ಲ. ತುಂಬಾ ಸಿಂಪಲ್ಲಾಗಿ ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಬೋದು. ಒಂದು ಐವತ್ತರಿಂದ ನೂರು ಸಂಡಿಗೆನ ತುಂಬಾ ಚೆನ್ನಾಗಿರುತ್ತೆ ಕೂಡ. ಒಂದು ಎರಡು ಬಿಸಿಲಿಗೆ ಒಣಗಿಸ್ಕೊಂಡ್ರೆ ತುಂಬಾ ಗರಿ ಗರಿ ಆಗಿರುವಂಥ ಸಂಡಿಗೆ ರೆಡಿಯಾಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ದಪ್ಪ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಅಂತೆಲ್ಲ ಕರೀತಾರೆ, ಅದನ್ನು ತೆಗೆದುಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋರು ಜಾಸ್ತಿ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಬೋದು, ಇಲ್ಲ ಪೇಪರ್ ಅವಲಕ್ಕಿ ಇದ್ರೂ ಕೂಡ ಅದನ್ನು ಕೂಡ ನೀವು ತೆಗೆದುಕೊಳ್ಬೋದು. ನಾನಿಲ್ಲಿ ಗಟ್ಟಿ ಅವಲಕ್ಕಿಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಕಪ್ ಆಗುವಷ್ಟು ಮೆಜರ್ಮೆಂಟಲ್ಲಿ ತೆಗೆದುಕೊಂಡು ಇದನ್ನು ನಾನು ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಕಪ್ಪಿಗೆ ನನಗೆ ಒಂದು ಐವತ್ತು ಸಂಡಿಗೆ ಆಗಿತ್ತು. ಜಾಸ್ತಿ ಕ್ವಾಂಟಿಟಿಯಲ್ಲಿದ್ದರೆ ದೊಡ್ಡ ಮೆಜರ್ಮೆಂಟಲ್ಲಿ ದೊಡ್ಡ ಕಪ್ಪಲ್ಲಿ ತೆಗೆದುಕೊಳ್ಳಿ. ಇದನ್ನು ಚೆನ್ನಾಗಿ ಒಂದು ಎರಡು ಸಾರಿ ಮೂ ಎರಡರಿಂದ ಮೂರು ಸಾರಿ ತೊಳೆದು ಆ ನೀರನ್ನು ತೆಗೆದು ಅದಕ್ಕೆ ನಾನು ಯಾವ ಕಪ್ಪಲ್ಲಿ ಅವಲಕ್ಕಿ ತೆಗೆದುಕೊಂಡಿದ್ದೆ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ಎರಡು ಕಪ್ ನೀರು ಹಾಕ್ಕೊಳ್ಳಿ. ಪೇಪರ್ ಅವಲಕ್ಕಿ, ತೆಳು ಅವಲಕ್ಕಿ ಆಗಿದ್ದರೆ ಒಂದು ಕಪ್ ನೀರು ಸಾಕಾಗುತ್ತೆ. ಎರಡು ಕಪ್ ನೀರು ಹಾಕಿ ಅದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಸೈಡಲ್ಲಿ ಎತ್ತಿಡಿ. ಇದು ಚೆನ್ನಾಗಿ ಆ ನೀರಲ್ಲಿ ನೆನೆದು ಈ ಥರ ಆಗಬೇಕು, ಸ್ಮೂತ್ ಆಗಬೇಕು. ಆ ನೀರೆಲ್ಲ ಎಳ್ಕೊಳ್ಬೇಕು ಅವಲಕ್ಕಿ, ಒಂದು ಸ್ವಲ್ಪನೂ ಇರಬಾರ್ದು, ಡ್ರೈ ಆಗಬೇಕು. ಅಲ್ಲಿವರೆಗೆ ನೀವು ಬಿಟ್ಟು ಇವಾಗ ನೀವು ಇದನ್ನು ಒಂದು ಅಗಲವಾಗಿರುವ ತಟ್ಟೆ, ಪಾತ್ರೆ ಯಾವುದಕ್ಕಾದ್ರು ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದು ಪಟ್ ತಟ್ಟೆ ತೆಗೆದುಕೊಂಡಿದ್ದೀನಿ. ಜಾಸ್ತಿ ಇದ್ದರೆ ದೊಡ್ಡದಾಗಿರೋ ಅಗಲವಾಗಿರೋ ಪಾತ್ರೆ ತೆಗೆದುಕೊಳ್ಳಿ. ತೆಳು ಅವಲಕ್ಕಿಗೆ ನಾವು ಜಾಸ್ತಿ ಹೊತ್ತು ನೆನೆಸಬೇಕು ಅನ್ನೋ ಕೆಲಸ ಇರಲ್ಲ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಓಂಕಾಳು ಅಜ್ವೈನ್ ಒಂದು ಅರ್ಧ ಚಮಚ, ಹಾಗೆ ಜೀರಿಗೆ ಒಂದು ಅರ್ಧ ಚಮಚ, ಇವೆರಡು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲ್ಲ. ಹಾಗಾಗಿ ಹಾಗೆ ಖಾರಕ್ಕೋಸ್ಕರ ನಾನು ಕಾಳುಮೆಣಸು ಪುಡಿ ಸೇರಿಸ್ಕೊಂಡಿದ್ದೀನಿ. ನೀವು ಇದಕ್ಕೆ ಒಣಮೆಣಸು, ಹಸಿಮೆಣಸು ಯಾವುದಾದ್ರೂ ಪೇಸ್ಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಕಲರ್ ಬೇರೆ ಬೇಕು ಅಂದರೆ ಕೂಡ ಅರಿಶಿನ ಪುಡಿ, ಖಾರದ ಪುಡಿ ಎಲ್ಲ ಹಾಕ್ಕೊಳ್ಬೋದು. ನಿಮ್ಗೆ ಇಷ್ಟ ಇರೋ ಹಾಗೆ ನೀವು ಮಸಾಲೆನ ಆ್ಯಡ್ ಮಾಡ್ಬೋದು.
ಇದನ್ನು ಇವಾಗ ನಾವು ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಿಮಗೆ ಸ್ಮ್ಯಾಶ್ ಮಾಡೋದಿದ್ದರೆ ಅದರಿಂದ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಅದರಿಂದ ಕಷ್ಟ ಅನಿಸಿದ್ರೆ ಈ ಥರ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಅವಲಕ್ಕಿ ಎಲ್ಲ ಕೈಯಲ್ಲಿ ನಮಗೆ ಈ ಥರ ನುಣ್ಣಗೆ ಆಗಬೇಕು. ಹಾಗೆ ನೀವು ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಆದಷ್ಟು ಚೆನ್ನಾಗಿ ಬರುತ್ತೆ ನಮಗೆ ಮಾಡ್ಕೊಳ್ಳೋದಕ್ಕೆ. ಗ ಸ್ವಲ್ಪನೂ ಅವಲಕ್ಕಿ ಗಟ್ಟಿ ಗಟ್ಟಿಯಾಗಿ ಇರಬಾರ್ದು. ಈ ಥರ ಈ ಥರ ಒತ್ತಿ ಒತ್ತಿ ನೀವು ಚೆನ್ನಾಗಿ ನಾವು ಈ ಥರ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ನೀರು ನೀರಾಗಿ ಇರಬಾರ್ದು. ಹಾಗಾಗಿ ನೋಡ್ತಾ ಇರ್ಬೋದು ನೀವು. ಮಿಕ್ಸಿಯಲ್ಲಿ ಕೂಡ ನಿಮಗೆ ಇಷ್ಟ ಇದ್ದರೆ, ಕೈಯಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಮಿಕ್ಸಿಯಲ್ಲೂ ಹಾಕ್ಕೊಳ್ಬೋದು. ಈಗ ಅದ್ರ ಮೇಲೆ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಕೈಗೆ ಅಂಟ್ಕೊಳ್ಳೋದಿಲ್ಲ, ಹಾಗೆ ಚೆನ್ನಾಗಿ ಸ್ಮೂತ್ ಆಗುತ್ತೆ. ಹಾಗಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಈ ಥರ ನೀವು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ನೀವು ಸೈಜ್ ನಿಮಗೆ ಬಾಲ್ ಥರ ನೀವು ಮಾಡ್ಕೊಳ್ಬೋದು. ಇದನ್ನು ನಾವು ಸ್ವಲ್ಪ ಹೊತ್ತು ನೀವು ಬಿಟ್ಟರೂ ಚೆನ್ನಾಗೇ ಇರುತ್ತೆ, ಇಲ್ಲ ಕೂಡಲೇ ಮಾಡ್ಕೊಳ್ಳೋದಿದ್ರು ಕೂಡಲೇ ಕೂಡ ಮಾಡ್ಕೊಳ್ಬೋದು. ಈ ಥರ ಮಾಡಿ ಇಟ್ಕೊಳ್ಳಿ. ಇದನ್ನು ನಾವು ಚಕ್ಲಿ ಮಿಷಿನಲ್ಲಿ ಹಾಕಿ ಸಂಡಿಗೆ ಮಾಡೋದ್ರಿಂದ ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ದಿಢೀರಂತ ಮಾಡ್ಕೊಳ್ಬೋದು. ಈ ಥರ ನಾನು ಅದರೊಳಗೆ ಹಾಕ್ಕೊಳ್ಳೋದಕ್ಕೆ ಯಾವ ಥರ ಶೇಪಲ್ಲಿ ಬೇಕು ಆ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ನಾನಿಷ್ಟು ಒಂದು ನಾಲ್ಕು ಉಂಡೆಗಳನ್ನಾಗಿ ಈ ಥರ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಈ ಥರ ಚಕ್ಲಿ ಮಾಡೋದು ಇರುತ್ತಲ್ವ, ಅದನ್ನು ತೆಗೆದುಕೊಂಡಿದ್ದೀನಿ. ನೀವು ಇದಿಲ್ಲ ಅಂದರೆ ಒಂದು ಕವರ್ ಒಳಗಡೆ ಹಾಲು ಕವರ್ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ಥರದ್ರಲ್ಲಿ ಮಾಡ್ಕೊಳ್ಳಿ. ಇವಾಗ ನಾನು ಅದಕ್ಕೆ ಸಂಡಿಗೆ ಯಾವ ಥರ ಮಾಡ್ತಾರೆ ಅದೇ ಈ ಥರ ಮೂರು ಹೋಲಿರುವಂಥದ್ದು ಅದನ್ನು ತೆಗೆದುಕೊಂಡು ಈ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಇದರೊಳಗಡೆ ನಾವು ಮಾಡಿಟ್ಕೊಂಡಿರುವಂಥ ಅವಲಕ್ಕಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು ಸಂಡಿಗೆನ. ನೋಡ್ತಾ ಇದ್ದೀರಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಇದರಲ್ಲಿ ನಮಗೆ ಸಂಡಿಗೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಕಟ್ಟಾಗಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ. ಈಗ ಚಕ್ಲಿ ಎಲ್ಲ ಮಾಡೇ ಇರ್ತೀವಿ ನಾವು, ಆ ಥರದಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಹೀಗೆ ಒಂದು ಅಗ್ಲವಾಗಿರೋ ತಟ್ಟೆ ಅಥವಾ ಚೀಲ ಯಾವುದ್ರ ಮೇಲಾದರೂ ಮಾಡ್ಕೊಳ್ಬೋದು. ಜಾಸ್ತಿ ಮಾಡೋರು ದೊಡ್ಡ ಸಿ ದೊಡ್ಡ ದೊಡ್ಡ ಬಟ್ಟೆಗಳ ಮೇಲೆ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾಡಿರೋದ್ರಿಂದ ಅಗ್ಲವಾಗಿರೋ ತಟ್ಟೆ ತೆಗೆದುಕೊಂಡಿದ್ದೀನಿ, ಅದ್ರ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಾಡಿಕೊಂಡು ಚೆನ್ನಾಗಿ ಇಲ್ಲಿ ಲಾಸ್ಟಲ್ಲಿ ಕ್ಲೋಸ್ ಮಾಡಿಕೊಂಡ್ರೆ ನಮಗೆ ಅದು ಒಣಗಿದ ಮೇಲೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಹಾಗೆ ಬಿಟ್ಬಿಟ್ರೆ ಅದು ಒಣಗಿ ಆದಮೇಲೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಸ್ವಲ್ಪ ಮಾಡ್ಕೊಳ್ಳಿ. ನಾನು ತಟ್ಟೆಯಲ್ಲಿ ಮಾಡಿ ಆದಮೇಲೆ ಸ್ವಲ್ಪ ಉಳಿದಿರುವಂಥದ್ದನ್ನು ಚೀಲದ ಮೇಲೆ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಬಿಸಿಲಲ್ಲಿ ಒಣಗಿದ ತಕ್ಷಣ ಕೂಡ ತೆಗೆಯೋದಕ್ಕೂ ಏನೂ ಕಷ್ಟ ಆಗಿಲ್ಲ. ಚೆನ್ನಾಗಿ ಒಣಗಿ ಒಂದು ಎರಡು ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕಾಗುತ್ತೆ, ಚೆನ್ನಾಗಿ ಒಣಗುತ್ತೆ. ನಿಮಗೆ ಈ ಥರನೇ ಮಾಡಬೇಕು ಅಂತ ಇಲ್ಲ, ಹಾಗೆ ಈಗ ಮಕ್ಕಳಿಗೆ ಕುರ್ಕುರೆ ಎಲ್ಲ ಮಾಡಿಕೊಡ್ತೀವಲ್ವ ಉದ್ದುದ್ದವಾಗಿ, ಆ ಥರ ಕೂಡ ನೀವು ಹಾಲಿನ ಕವರ್ ಒಳಗಡೆ ಹಾಕಿ ಸ್ವಲ್ಪ ಒಂದು ಸೈಜಲ್ಲಿ ಸಣ್ಣ ಹೋಲ್ ಮಾಡಿಬಿಟ್ಟು ಅದರಲ್ಲಿ ಕೂಡ ಆ ಥರ ಶೇಪಲ್ಲೂ ಮಾಡ್ಕೊಳ್ಬೋದು. ಇವಾಗ ನಾನು ಇದನ್ನು ಒಂದು ಎರಡು ಬಿಸಿಲಿಗೆ ಒಣಗಿಸಿ ತಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ಥರ ಒಣಗಿದೆ ಚೆನ್ನಾಗಿ. ಒಣಗಿದ ಮೇಲೆ ಎಷ್ಟು ತೆಳುವಾಗಿ ಕಾಣಿಸ್ತಾ ಇದೆ, ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಲ್ವಾ. ಎಣ್ಣೆಯಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಅರಳಿ ಚೆನ್ನಾಗಿ ಒಣಗಿದರೆ ಸ್ವಲ್ಪನೂ ನಮಗೆ ಸಿಡಿಯೋದಿಲ್ಲ ಎಣ್ಣೆಯಲ್ಲಿ ಹಾಕಿದಾಗ. ಹಾಗಾಗಿ ಒಂದು ಎರಡು ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಇಡ್ಬೋದು. ಇವಾಗ ನಿಮಗೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಹಾಕಿ, ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಇರಬಾರ್ದು, ಸ ಚೆನ್ನಾಗಿ ಕಾಯಬೇಕು. ಆವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಂತ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಇದರಿಂದ ನೀವು ಹಪ್ಪಳ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸಂಡಿಗೆನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕೂಡ. ಹೆಚ್ಚು ಕೆಲಸ ಇಲ್ಲದೆ ಒಬ್ಬರೇ ಕೂಡ ಮಾಡ್ಕೊಳ್ಬೋದು. ಹೆಚ್ಚು ಟೈಮ್ ಬೇಕು ಅಂತಲೂ ಇಲ್ಲ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಮಾಡಿ ಒಣಗಿಸಿದ್ರೆ ಒಂದು ಬಿಸಿಲಿಗೆಲ್ಲ, ಜಾಸ್ತಿ ಬಿಸಿಲಿದ್ರೆ ಒಂದು ಬಿಸಿಲಿಗೆಲ್ಲ ರೆಡಿಯಾಗೋಗುತ್ತೆ. ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕೂಡ. ಇಷ್ಟೇ ಈ ರೇ ಈ ಅವಲಕ್ಕಿ ಸಂಡಿಗೆ ಮಾಡೋದು. ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೂ ಇಷ್ಟ ಆದರೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೆ, ಈ ರೆಸಿಪಿಗೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹೀಗೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.